ಚೆಂಬೂರು ಪರಿಸರದಲ್ಲಿ ಶಿಕ್ಷಣ ರಂಗದಲ್ಲಿ ಕ್ಷಿಪ್ರ ಪ್ರಗತಿ ಸಾಧಿಸಿರುವ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸುತ್ತಿರುವ ಚೆಂಬೂರು ಕರ್ನಾಟಕ ಸಂಘದ ಪ್ರತಿಷ್ಠಿತ ಸಮಾರಂಭ ಸಾಹಿತ್ಯ ಸಹವಾಸ 2018 ಕಾರ್ಯಕ್ರಮವು ಚೆಂಬೂರು ಘಾಟ್ಲಾದಲ್ಲಿರುವ ಶಿಕ್ಷಣ ಸಂಕುಲದಲ್ಲಿ ಡಿಸೆಂಬರ್ 22ರಂದು ಸಂಭ್ರಮ ಸಡಗರಗಳಿಂದ ನಡೆಯಿತು. ಸಂಘದ ಅಧ್ಯಕ್ಷ ನ್ಯಾಯವಾದಿ ಎಚ್.ಕೆ. ಸುಧಾಕರ್ ಅರಾಟೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭವನ್ನು ಆಡ್ಲ್ಯಾಬ್ ಮತ್ತು ಇಮ್ಯಾಜಿಕ್ ಸಂಸ್ಥೆಯ ಸಂಸ್ಥಾಪಕ ಬಾಲಿವುಡ್ ಚಿತ್ರ ನಿರ್ಮಾಪಕ ಮನಮೋಹನ್ ಆರ್ ಶೆಟ್ಟಿ, ಗೌರವ ಅತಿಥಿ ಬಂಟರ ಸಂಘದ ಮಾಜಿ ಅಧ್ಯಕ್ಷ ಉದ್ಯಮಿ ಬಿ ವಿವೇಕ್ ಶೆಟ್ಟಿ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸಂಘದ ಸಾಂಸ್ಕೃತಿಕ ಸಮಿತಿಯ ಕಾರ್ಯದರ್ಶಿ ದಯಾಸಾಗರ ಚೌಟ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
1955ನೇ ಇಸವಿಯಲ್ಲಿ ಚೆಂಬೂರು ಮಹಾನಗರದ ನಟರಾಜ್ ಥಿಯೇಟರ್ನ ಹತ್ತಿರ ಒಂದು ಸಣ್ಣ ಗ್ಯಾರೇಜಿನ ಆವರಣದಲ್ಲಿ ಕೇವಲ 5-6 ಮಂದಿಯ ಸಹಭಾಗಿತ್ವದಲ್ಲಿ ಆರಂಭಗೊಂಡಂತಹ ಒಂದು ಸಂಸ್ಥೆ ಇವತ್ತು ನಿಮ್ಮೆದುರು 1.5 ಎಕರೆಗೂ ಹೆಚ್ಚಿನ ನಿವೇಶವನ್ನು ಇಟ್ಕೊಂಡು ಪ್ರೀ ಪ್ರೈಮರಿಯಿಂದ ಹಿಡಿದು ಕಾಲೇಜಿನವರೆಗೆ, ನೈಟ್ ಕಾಲೇಜಿನವರೆಗೆ, ಅದನ್ನು ದಾಟಿ ಇವತ್ತು ಮುಂಬೈಗೆ ಪ್ರಪ್ರಥಮವಾಗಿ ಕನ್ನಡಿಗರ law college Chembur Karnataka college of law ಈ ಮೂಲಕ 4800ಕ್ಕೂ ಹೆಚ್ಚು ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಶಿಕ್ಷಣ ನೀಡಿ ಈ ನಗರಕ್ಕೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರನ್ನ ಮನುಷ್ಯರನ್ನಾಗಿ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಆನಂದ ಆಗ್ತಾ ಇದೆ. ನಾವು ಶೈಕ್ಷಣಿಕವಾಗಿ ಹೇಗೆ ಬೆಳೆದಿದೆಯೋ ಹಾಗೆಯೇ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಕೂಡ ನಾವು ಬೆಳಿಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ತಗೊಂಡು ನಮ್ಮ ಆಡಳಿತ ಮಂಡಳಿ ಆ ಕಾಲದ ಈ ಸಂಘವನ್ನ ರೂಪಿಸ್ತಕ್ಕಂಥ ಆಡ್ಯರು, ಗಣ್ಯರು, ಮಾನ್ಯರು ಎಲ್ಲ ನಾವೆಲ್ಲ ಜೊತೆಗೂಡಿ ನಾವು ಈ ಸಂಸ್ಥೆಯನ್ನ ಹುಟ್ಟು ಹಾಕ್ಲಿಕ್ಕೆ ಕಾರಣವಾದಂತಹ, ಒಂದು ಶೈಕ್ಷಣಿಕ ಸಂಸ್ಥೆಯನ್ನು ಹುಟ್ಟು ಹಾಕ್ಲಿಕ್ಕೆ ಕಾರಣವಾದಂತಹ ಆ ಒಂದು ಸಂಘ ಏನಿದೆ, ಕರ್ನಾಟಕ ಸಂಘ ಏನಿದೆ, ಆ ಸಂಘದ ಕಾಲಿಗೂ ಅದರ ಬುಡಕ್ಕೂ ಸ್ವಲ್ಪ ನೀರು ಹಾಕಬೇಕು, ಸಾಂಸ್ಕೃತಿಕವಾಗಿ ನಾವು ನಮ್ಮನ್ನ ಈ ನಗರದಲ್ಲಿ ಕಾಣಿಸಿಕೊಳ್ಬೇಕು ಅನ್ನುವಂತಹ ಒಂದು ಆಗ್ರಹಕ್ಕೆ ಬಿದ್ದೆವು. ಆ ಹಿನ್ನೆಲೆಯಲ್ಲಿ 2003ನೇ ಇಸವಿಯಲ್ಲಿ ಆರಂಭವಾದದ್ದು ಸಾಹಿತ್ಯ ಸಹವಾಸ.
ಈ ಶುಭಾವಸರದಲ್ಲಿ ಸಂಘವು ಪ್ರತಿವರ್ಷ ಕೊಡಮಾಡುವ ಸುಬ್ಬಯ್ಯ ಶೆಟ್ಟಿ ದತ್ತಿ ಪುರಸ್ಕಾರವನ್ನು ಸಾಮಾಜಿಕ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಗೈದ ಜಯರಾಮ ಶೆಟ್ಟಿ ಅವರಿಗೂ, ದಿವಂಗತ ವೈಜಿ ಶೆಟ್ಟಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಹಲವಾರು ವರ್ಷ ಮಹಾನಗರ ಪಾಲಿಕೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ನಿಸ್ವಾರ್ಥ ಸೇವೆಗೈದ ನಿವೃತ್ತ ಶಿಕ್ಷಕಿ ಅಂಜಲಿ ಎ ಶಿಧೋರೆ ಅವರಿಗೂ ಸಂಘದ ಅಧ್ಯಕ್ಷ ಸುಧಾಕರ್ ಅರಾಟೆ ಅವರು ತಮ್ಮ ಅಜ್ಜಿ ಅರಾಟೆ ನಾಗಮ್ಮ ಶೇಷಪ್ಪ ಪೂಜಾರಿ ಸ್ಮರಣಾರ್ಥ ನೀಡುವ ಪ್ರಶಸ್ತಿಯನ್ನು ಉದ್ಯಮಿ, ಕೊಡುಗೈ ದಾನಿ ಹಾಗೂ ಸಮಾಜ ಸೇವಕರಾದ ಸುರೇಂದ್ರ ಎ ಪೂಜಾರಿ ಅವರಿಗೆ ನೀಡಿ ಗೌರವಿಸಲಾಯಿತು.
ಸುಬ್ಬಯ್ಯ ಶೆಟ್ಟಿ ದತ್ತಿ ಗೌರವವನ್ನು ನೀಡಿದ್ದೀರಿ. ಇದನ್ನು ನಾನು ಕಲಿತು ಕೆಲಸ ಮಾಡಿದ ಕನ್ನಡ ಭವನ್ ಸೊಸೈಟಿಯ ಅಧ್ಯಕ್ಷರಾದ AB ಶೆಟ್ಟಿಯವರಿಗೆ ಹಾಗೂ ಮಾಜಿ ಪ್ರಾಂಶುಪಾಲರಾದ ರಾಮನಾರಾಯಣ ಐಲ್ರವರಿಗೆ ಸಂದ ಗೌರವ ಎಂದು ಅವರಿಗೆ ಇದನ್ನು ನಾನು ಅರ್ಪಿಸುತ್ತೇನೆ. ಹಲವಾರು ವರ್ಷ ನಾನು ಕೂಡ ಕನ್ನಡ ಭವನ್ ಸೊಸೈಟಿಯ ಕಾರ್ಯಕಾರಿ ಸಮಿತಿಯಲ್ಲಿ ಕೆಲಸ ಮಾಡಿದ್ದೇನೆ. ನನಗೆ ಈ ಸನ್ಮಾನದಿಂದ ಭಾರಿ ಸಂತೋಷವಾಗಿದೆ. ಏಕೆಂದರೆ ನನ್ನ ಸಮಯದಲ್ಲಿ ಇಲ್ಲಿ ಅಧ್ಯಕ್ಷರಾದ ಸುಧಾಕರ್ ಅವರು ಕೂಡ ಕನ್ನಡ ಭವನ್ ಶಾಲೆಯ ವಿದ್ಯಾರ್ಥಿಯಾಗಿದ್ದರು. ಅದು ಅಲ್ಲದೆ ನಮ್ಮ TR Shetty ಕೂಡ ಕನ್ನಡ ಭವನದ ವಿದ್ಯಾರ್ಥಿ ಅನ್ನಲು ನನಗೆ ತುಂಬಾ ಸಂತೋಷವಾಗ್ತದೆ.
ಇಂದು ಕೊಡಲಾಗಿರುವ ಪ್ರಶಸ್ತಿಯನ್ನು ಸ್ವೀಕರಿಸುವಾಗ ನನ್ನ ಜವಾಬ್ದಾರಿ ಹೆಚ್ಚಿದೆ ಎಂಬ ಅರಿವು ಇದೆ. ಈ ಪ್ರಶಸ್ತಿ ಈ ಶಾಲೆಯ ಎಲ್ಲ ಸಹೋದ್ಯೋಗಿಗಳ ಹಾಗೂ ಅಭಿಮಾನಿಗಳ ಪ್ರೇಮದ ದ್ಯೋತಕವೆಂದು ಸ್ವೀಕರಿಸಿದ್ದೇನೆ. ದೇಶದ ಭಾವಿ ನಾಗರಿಕರನ್ನು ನಿರ್ಮಾಣ ಮಾಡುವ ಶಿಕ್ಷಕರಿಗೆ ನಮ್ಮ ಸಮಾಜ ಹೆಚ್ಚಿನ ಮಹತ್ವ ಕೊಡುವುದಿಲ್ಲ. ಅದಕ್ಕೆ ಕಾರಣ ಅನೇಕ ಇರಬಹುದು. ಆದರೆ ಚೆಂಬೂರು ಕರ್ನಾಟಕ ಸಂಘವು ಶಿಕ್ಷಕರ ಸೇವಾ ಕಾರ್ಯವನ್ನು ಗುರುತಿಸಿ ಅವರನ್ನು ಸನ್ಮಾನಿಸುತ್ತಿದೆ. ಇದೊಂದು ಉತ್ತಮ ಪರಂಪರೆಯಾಗಿದ್ದು ಶ್ಲಾಘನೀಯ ಅಂಶವಾಗಿದೆ.
ಸಂಘದ ಅಧ್ಯಕ್ಷರ ಸುಧಾಕರನ್ನೇ ಆರ್ನ ಟೀಮ್ ಬಾರಿ ಒಂಜಿ ಎಡ್ಡೆ ಮನಸ್ಸುದಗುಲು. ಕನ್ನಡ ಚೆಂಬೂರು ಕರ್ನಾಟಕ ಸಂಘ ಈ ಲೆವೆಲ್ ಬರೋಣ ಅಂಡ ಸುಧಾಕರನ್ ಒರಿದಾನ ಮನ್ಪರ ಸಾಧ್ಯ. ಆರ್ನ ಟೀಮು ಆರಿಗೆ ಆತ ಸಾಥ್ ಕೊಡೋದು, ಸಾಥ್ ದಯ ಕೊಡ್ಪೇರು. ಆರ್ನ ಅಂಚಿನ ಮನಸ್ಸು, ಆರ್ನ ಭಾವನೆ, ಸಮಾಜದ ಪ್ರೀತಿ, ಆ ಪ್ರೀತಿಗಾದ ಅಕಲು ಮನಪೂರ್ವಕವಾದ ಅಕಲ್ನ ಬೇರೆ ಟೈಮ್ ಕೆಲಸ ಇರ್ತೀವಿ ನಾವಿನ್ನ ಟೈಮ್ ಕೊಡ್ತು ಈ ಸಂಘವನ್ನು ಈತ ಮಲ್ಲ ಪುಲಿಬಾದ್ ಕಂತೀರು. ಭಾರಿ ಖುಷಿ ಆಪುಂಡು. ಈ ಸಂಘ ನಮ್ಮ ಈ ಕರ್ನಾಟಕ ಸಂಘದ ಅಂಡರ್ಡ್ 5,000 ಜೋಕುಲು ಮಟ್ಟ ಕಲ್ಪೇರು ಬಂಡ ಸುಲಭದ ಕೆಲಸ. ಅವಳ ಇಂಗ್ಲಿಷ್ ಮೀಡಿಯಂ ಕೂಡ law college, that is next impossible. In law college ಒಂಜಿ ನಮಕ್ ಲೈಸೆನ್ಸ್ ತಿಕ್ಕೊಂಡು ಬಂಡ ಆಯ್ಕೆ ಏತೇ ಮಕ್ಕಳು ಬೇಗ ಸೀಂಟಿದ್ದೀರ. ಒಂದು ನಮಕ್ ಒಂಜಿ ಬಾರಿ ಮಲ್ಲ ಸಂತೋಷ ಸುದ್ದಿ ಇಡೀ ಕರ್ನಾಟಕದ ಕಲಿಗಲ ಬಾರಿ ಖುಷಿ ಆಂದುಂಡು. ಒಂಜಿ ಹೊರನಾಡಿಗ ತುಳುವೆ ಬಂದನ್ನು ಗುರುತಿಸದು ಈ ಮಹಾರಾಷ್ಟ್ರದ ಮನ್ನಡು ಹೆಂಗ ಒಂದು ಎತ್ತನ ಭಾಗ್ಯ ದಿಕ್ಕಳು.
ಸಂಘದ ಪ್ರತಿಷ್ಠಿತ ರಾಷ್ಟ್ರೀಯ ಕನ್ನಡ ರತ್ನ 2018 ಪ್ರಶಸ್ತಿಯನ್ನು ಹೆಸರಾಂತ ಕವಿ ಸಾಹಿತಿ ಪದ್ಮಶ್ರೀ ಡಾಕ್ಟರ್ ನಿಸಾರ್ ಅಹಮದ್ ಅವರಿಗೆ ವೇದಿಕೆಯ ಗಣ್ಯರು ಪ್ರದಾನಿಸಿದರು.
ರಾಷ್ಟ್ರೀಯ ಕನ್ನಡ ರತ್ನ 2018 ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ನಿಸಾರ್ ಅಹಮದ್ ಅವರು ಕೃತಜ್ಞತಾಪೂರ್ವಕ ಮಾತುಗಳನ್ನಾಡಿದರು.
ಮೂರ್ತಿಗಾಗಿ ಮುಗಿದ ಕೈಯು ಗುಡಿಗೂ ಸಲ್ಲುವಂತೆಯೇ ನಾವೆಲ್ಲ ಒಂದೆಂಬಂತೆಯೇ ಹಾಡಲಾಗಿ ಜನವು ನನ್ನ ಕೈಯೆಂದು ಕರೆದಿದೆ. ಹಾಡಲಾಗಿ ಜನವು ನನ್ನ ಕೈಯೆಂದು ಕರೆದಿದೆ. ತಾಯೇ, ಕನ್ನಡ ತಾಯಿ ಭುವನೇಶ್ವರಿಯೇ, ನಿನ್ನ ಹೆಸರು ಮರೆಗಿದೆ, ನಿನ್ನ ಹೆಸರು ಮರೆಗಿದೆ. ಆ ತಾಯಿ ಇವತ್ತು ನನ್ನ ನಿಲ್ಲಿಸ್ಯಾಳೆ. ಚೆಂಬೂರು ಕರ್ನಾಟಕ ಸಂಘದ ಬಗ್ಗೆ ನನಗೆ ಕೆಲವು ತಿಂಗಳುಗಳ ಹಿಂದೆ ಏನೂ ಒಂದು ರೀತಿ ಮಾಹಿತಿ ಗೊತ್ತಿರಲಿಲ್ಲ. ಚೆಂಬೂರಲ್ಲಿ ಒಂದು ಕರ್ನಾಟಕ ಸಂಘ ಇದೆ ಅಂತಾನೂ ಗೊತ್ತಿಲ್ಲ, ನಿಜ ಹೇಳ್ತೀನಿ, ದಯಮಾಡಿ ಅನ್ಯಥಾ ಭಾವಿಸಬೇಡಿ. ಅಲ್ಲಿ ಚೆಂಬೂರಲ್ಲಿ ಇಷ್ಟು ದೀರ್ಘಾವಧಿಯ 55 ವರ್ಷ, 1955ರಿಂದ ಈ ತನಕ ನಿರಂತರವಾಗಿ ಅವ್ಯಾಹತವಾಗಿ ಎಡೆಬಿಡದೆ ಎಂಥ ಅದ್ಭುತ ಕಾರ್ಯವನ್ನು ಮಾಡ್ಕೊಂಡು ಬರ್ತಿದೆ, ಅದನ್ನು ನಾನು ಪ್ರತ್ಯಕ್ಷ ನೋಡಿದೆ. ಅದರಲ್ಲೂ ಕೂಡ ನಮ್ಮ ಈ ಚೆಂಬೂರು ಕರ್ನಾಟಕ ಸಂಘದ ಈ ಕಟ್ಟಡ ಇದೆಯಲ್ಲ, ಇಂಥ ಭವ್ಯವಾದ ಕಟ್ಟಡ ಎಲ್ಲೂ ನೋಡಿಲ್ಲ, ವಡಾಲದಲ್ಲೂ ನೋಡಿಲ್ಲ, ಮತ್ತೊಂದು ಜಾಗದಲ್ಲೂ ಅಣುಶಕ್ತಿ ನಗರ ಎಲ್ಲೂ ನೋಡಿಲ್ಲ. ಬಂದಾಗಲೆಲ್ಲ ಇಲ್ಲಿ ಆ ನೋಡಿದ ತಕ್ಷಣ ದಂಗಾಗೋಯ್ತು ನನಗೆ. 2.5 ಎಕರೆ ಭೂಮಿಯನ್ನು ಅವ್ರು ಮಾಡಿದ್ದಾರೆ. ಸಣ್ಣ ಒಂದು ಗರಾಜಲ್ಲಿ ಪ್ರಾರಂಭಿಸಿದ ಒಂದು ಸಂಘ 2.5 ಎಕರೆಯನ್ನು, ಅದು ಮುಂಬೈ ಅಂತ ಮಹಾನಗರದಲ್ಲಿ ಪಡೆಯೋದಿದೆಯಲ್ಲ, ಸಾಮಾನ್ಯವಾಗಿ ಮಾಡ್ತಾರೆ. ನೀವೆಲ್ಲ ಅದಕ್ಕೆ ಸಹಕರಿಸಿರಿ. ಅದಕ್ಕಿಂತ ಹೆಚ್ಚಾಗಿ ಚೌಟ ಅವರ ಒಂದು ಒತ್ತಾಯಪೂರ್ವಕವಾದ ಅತ್ಯಂತ ಹಾರ್ದಿಕವಾದ ಒಂದು ಕರೆಯೋಲೆ ನನ್ನ ಕಲ್ಪಿಸಿದೆ. ಇದಕ್ಕೆ ಮುಂಚೆ ನನಗೆ ಅಷ್ಟು ಜನ ಗೊತ್ತಿರಲಿಲ್ಲ ನನಗೆ. ನಿನ್ನೆ ಅವ್ರ ಜೊತೆಯಲ್ಲಿ ಸುಮಾರು ಒಂದು ಅರ್ಧ ಗಂಟೆ ಮಾತಾಡುವಾಗ ಶಿವರಾಮ್ ಕಾರಂತರು ಮುಂದೆ ಬಂದು ಕೂತಿದ್ದಾರೆ ನನ್ನ ಅವ್ರ ಮಧ್ಯೆ ಅನ್ನಿಸ್ಬಿಡ್ತು. ಬಹಳ ಖುಷಿ ಪಟ್ಟಿದ್ದೀನಿ, ಸಂತೋಷ ಪಟ್ಟಿದ್ದೀನಿ. ನಿಮ್ಮೆಲ್ಲರ ಹಾರೈಕೆಯಿಂದ ಕೊನೆ ಉಸಿರು ಇರುವವರೆಗೂ ನಾನು ಕನ್ನಡದಲ್ಲಿ ಬರೆಯುವಂಥ ಒಂದು ವರವನ್ನು ತಾಯಿ ಕರುಣಿಸಲಿ ಅಂತ ನೀವೆಲ್ಲ ಹಾರೈಸಿ ಸಾಕು.
ಮುಖ್ಯ ಅತಿಥಿ ಮನಮೋಹನ್ ಶೆಟ್ಟಿ ಮತ್ತು ಬಿ ವಿವೇಕ್ ಶೆಟ್ಟಿ ಅವರು ಚೆಂಬೂರು ಕರ್ನಾಟಕ ಸಂಘದ ಸಾಧನೆಯನ್ನು ಪ್ರಶಂಸಿಸಿದರು.
I am not fit for any education institutions. I'll tell you why. Is because I am not a scholar, I don't have a degree, I don't have education. It just things happened in my life. That doesn't mean that you should tell your children that they should not be educated. But it happened to me that I haven't been at the right place at the right time. When I failed in my early, early education, of course, I have also studied in Kannada medium, but I can't speak in Kannada now.
I went to get educated to be an engineer. It was a civil engineering course in Mangalore. But on my second year, I failed. And I was not able to, I was not interested in continuing that. So I came back home. I always wonder, if suppose I had passed and I have done become an engineer, it is civil engineer, I would be supervising some bridge building or some building building or some drainage system supervision. I would have done that. Thank God that I am not doing it.
Chembur Karnataka Sangha ನಾವೀಗ ಹೇಳಿದಂತೆ ಒಂದು ಗರಾಜಿನಲ್ಲಿ ಪ್ರಾರಂಭವಾಯಿತು. ಇದೊಂದು ಇಷ್ಟೊಂದು ಒಳ್ಳೆಯ ಮಟ್ಟಕ್ಕೆ ಬಂದಿದೆ. ನಮಗೆ ಈ ಒಂದು ಚೆಂಬೂರು ಕರ್ನಾಟಕ ಸಂಘದವರ ಇಷ್ಟೊಂದು ದೊಡ್ಡಂತಹ ಒಂದು ಸ್ಕೂಲ್ ಉಂಟಂದ್ರೆ ನನಗೆ ಇಷ್ಟೊಂದು ಗೊತ್ತಿರಲಿಲ್ಲ. ಯಾಕಂದ್ರೆ ನಾನೆಣಿಸಿದ ಇದೊಂದು ಒಂದು ಸಣ್ಣ ಶಾಲೆ ಆಗಿರ್ಬೋದು, ಆದರೆ ಬೇರೆ ಎಲ್ಲಾದ್ರೂ ಶಾಲೆ ಇದ್ದಂಥದ್ದೇ. ಆದರೆ ನಿಮ್ಮ ಒಂದು ಅಚೀವ್ಮೆಂಟ್ ಬಹಳ ಒಂದು ದೊಡ್ಡದಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷವಾಗ್ತದೆ. You are ಇನ್ನೊಂದು ನಮ್ಮ ಕನ್ನಡದಲ್ಲಿ ಯಾರು ಕಯ್ಯಾರ ಕಿಞ್ಞಣ್ಣಯ್ಯ ಅಥವಾ ಮಂಜೇಶ್ವರ ಅಥವಾ ಕುವೆಂಪುನವರ ಆ ಟೈಪಿನ ಒಂದು ವ್ಯಕ್ತಿ ನಮ್ಮೊಟ್ಟಿಗಿದ್ದಾರೆ. ಇಂತಹ ಒಂದು ಒಳ್ಳೆಯ ವ್ಯಕ್ತಿ ನಮ್ಮ ಕನ್ನಡಕ್ಕೆ ಇಂತಹ ಒಂದು ಕಾಂಟ್ರಿಬ್ಯೂಷನ್ ಅವರಿದ್ದಾರೆ. ಹಾಗಿರುವಾಗ ನಿಮಗೆ ಇನ್ನೊಮ್ಮೆ ನಮಸ್ಕಾರ ಮಾಡುತ್ತಾ, ಕರ್ನಾಟಕ ಸಂಘ ಚೆಂಬೂರು ಒಳ್ಳೆ ಒಳ್ಳೆ ಕೆಲಸ ಮಾಡಲಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ನಮ್ಮ ಯಾರೇ ಆಗಲಿ, ಅದು ನಮ್ಮ ಕನ್ನಡ ಆಗಲಿ, ಮಹಾರಾಷ್ಟ್ರನಾಗಲಿ, ಬೇರೆ ಯಾವುದೇ ಆಗಲಿ, ನಮ್ಮ we are all ಭಾರತೀಯರು. ಹಾಗಿರುವಾಗ ನಮ್ಮ ಭವಿಷ್ಯ ಇರುವುದು ನಮ್ಮ ಮಕ್ಕಳಲ್ಲಿ, ನಮ್ಮ ಟೀಚರ್ನಲ್ಲಿ, ನಮ್ಮ ಗುರುಗಳಲ್ಲಿ. ಹಾಗೆ ನಾವು ಎಲ್ಲ ಸೇರಿ ಒಳ್ಳೆ ವಿದ್ಯೆ, ಒಳ್ಳೆ ಎಜುಕೇಶನ್, ಒಳ್ಳೆ ಸಂಸ್ಕಾರ ನಮ್ಮ ಮಕ್ಕಳಿಗೆ ಕೊಡುವ.
ನ್ಯಾಯವಾದಿ HK Sudhakar Arate ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಅಂದು ನಮ್ಮ ಹಿರಿಯರು ಸಣ್ಣ ಗ್ಯಾರೇಜಿನಲ್ಲಿ ಬೆರಳೆಣಿಕೆಯ ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಿದ ವಿದ್ಯಾದೇಗುಲವು ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅವರ ಅಂದಿನ ತ್ಯಾಗ ಇಂದು ನಾವು ಇಷ್ಟು ಮುಂದುವರಿಯಲು ಕಾರಣವಾಯಿತು. ನಮ್ಮ ವಿದ್ಯಾದೇಗುಲದಲ್ಲಿ ಬಾಲವಾಡಿಯಿಂದ ಹಿಡಿದು 12ನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡುತ್ತಿದ್ದಾರೆ. ನಿಮ್ಮೆಲ್ಲರಿಗೂ ತಿಳಿದಂತೆ ಕಳೆದ ವರ್ಷ ಕಾರ್ಯಕಾರಿ ಸಮಿತಿಯ ಹಾಗೂ ಬುದ್ಧಿಜೀವಿಗಳಾದ ನಿಮ್ಮೆಲ್ಲರ ಸಹಾಯದಿಂದ ಮುಂಬೈಯಲ್ಲಿ ಕನ್ನಡಿಗರ ಮೊತ್ತ ಮೊದಲ ಕಾನೂನು ವಿದ್ಯಾಸಂಕುಲವನ್ನು ಸ್ಥಾಪಿಸಿ ಕರ್ನಾಟಕ ಸಂಘದ ಮುಕುಟಕ್ಕೆ ಚಿನ್ನದ ಗರಿಯನ್ನು ಏರಿಸಿದ್ದೇವೆ ಎಂದು ತಿಳಿಸಲು ಸಂತೋಷ ಪಡುತ್ತೇನೆ. During the inauguration of 3 year ಕರ್ನಾಟಕದವರಾದ ನಾವು ಮುಂಬೈ ಅಂತ ನಗರದಲ್ಲಿ ಕನ್ನಡ ತೇರನ್ನು ಸ್ವಾಭಿಮಾನದಿಂದ ಎಳೆಯಲು ನಿಮ್ಮೆಲ್ಲರ ಸಹಾಯ ಸಹಕಾರ ಸದಾ ಬಯಸುತ್ತೇವೆ. ನಮ್ಮ ಮುಂದಿನ ಯೋಜನೆಯು ಚೆಂಬೂರಲ್ಲದೆ ಮುಂಬೈಯ ಹೊರಗೂ ನಮ್ಮದಾದ ವಿದ್ಯಾಸಂಕುಲಗಳನ್ನು ವಿಸ್ತರಿಸಿ ಬಡ ವಿದ್ಯಾರ್ಥಿಗಳಿಗೆ ನಮ್ಮಿಂದ ವಿದ್ಯಾರ್ಜನೆಯ ಲಾಭ ಸಿಗಬೇಕು ಎಂಬ ಉದ್ದೇಶದಿಂದ ಪ್ರಯತ್ನಿಸುತ್ತಿದ್ದೇವೆ.
ಸಂಘದ ಉಪಾಧ್ಯಕ್ಷ ಪ್ರಭಾಕರ್ ಬಿ ಬೋಳಾರ್, ಗೌರವ ಪ್ರಧಾನ ಕಾರ್ಯದರ್ಶಿ ದೇವದಾಸ್ ಕೆ ಶೆಟ್ಟಿಗಾರ್, ಗೌರವ ಕೋಶಾಧಿಕಾರಿ ಟಿಆರ್ ಶೆಟ್ಟಿ, ಜತೆ ಕೋಶಾಧಿಕಾರಿ ಸುಂದರ ಎನ್ ಕೋಟ್ಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬಳಿಕ ಸಂಘದ ಶಾಲಾ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು. ಮಂಗಳೂರಿನ ಬಾಯ್ಝೋನ್ ಡ್ಯಾನ್ಸ್ ಅಕಾಡೆಮಿ ತಂಡದವರು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಿದರು. ಚೆಂಬೂರು ಕರ್ನಾಟಕ ಸಂಘವು ಶಿಕ್ಷಣ ರಂಗಕ್ಕೆ ಮಹತ್ತರ ಕೊಡುಗೆ ನೀಡಿರುವಂತೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿಯೂ ಬೆಳೆದು ಪ್ರವರ್ಧಮಾನಕ್ಕೆ ಬರುತ್ತಿರುವಂತೆ 2003ರಲ್ಲಿ ಪ್ರಾರಂಭಿಸಿದ ಸಾಹಿತ್ಯ ಸಹವಾಸ ಕಾರ್ಯಕ್ರಮವು ಅರ್ಥಪೂರ್ಣ ಕಾರ್ಯಕ್ರಮವಾಗಿ ಮೂಡಿಬರುತ್ತಿದ್ದು, ಈ ಒಂದು ರಾಷ್ಟ್ರೀಯ ಕನ್ನಡ ರತ್ನ ಪ್ರಶಸ್ತಿಯನ್ನು ಕನ್ನಡ ನಾಡು ನುಡಿಯ ಸೇವೆಯಲ್ಲಿ ದೀರ್ಘಕಾಲ ಸೇವೆಗೈದ, ತನ್ನ ಕಾವ್ಯಗಳಿಂದ ಕನ್ನಡಿಗರ ಮನಸೂರೆಗೊಂಡ ನಿತ್ಯೋತ್ಸವದ ಕವಿ ಎಂದೇ ಜನಮಾನಸದಲ್ಲಿ ನೆಲೆಯಾಗಿರುವ ನಾಡೋಜ ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಅವರಿಗೆ ನೀಡಿ ಗೌರವಿಸಿರುವುದು ಚೆಂಬೂರು ಕರ್ನಾಟಕ ಸಂಘದ ಪ್ರತಿಷ್ಠೆಯ ಕಲಶಕ್ಕೆ ಮಗದೊಂದು ಚಿನ್ನದ ಗರಿ ಮೂಡಿಸಿದೆ. ಉಮೇಶ್ ಅಂಚನ್ ಜೊತೆ ಪ್ರಸಾದ್, Mumbai News.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಳ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಳ ನಿತ್ಯೋತ್ಸವ. ಲೋಕದ ಸಿರಿ ಬೆಳಕಿನಲ್ಲಿ ತುಂಗೆಯ ತಿಳಿ ಬಳಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿನವು ತುಂಗದ ನಿಲುವಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಜಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಳ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಳ ನಿತ್ಯೋತ್ಸವ.